ನೀವಿಬ್ರಳ ಅಕ್ಕ ತಂಗಿ ಅಲ್ವಾ?
ಅಕ್ಕ ತಂಗಿರೇ.
ಹೆಂಗ್ ಒಂದ್ ಪಾಕೆಟ್ ಹಚ್ಚೋದು?
ಕೇಳು ಮಾದೇವಾ ಮನ್ಸನ ಜೀವ.
ಹಾಯ್ ಹಲೋ ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಇವತ್ತು ನಾನು ಬೇಗ ಎದ್ದಿದ್ದೀನಿ, ಯಾಕಂದರೆ ಊರಿಗೆ ಹೋಗಬೇಕು. ನಾನು ಇರೋದು ತುಮಕೂರಲ್ಲಿ. ಇವಾಗ ನಾನು ನಮ್ಮೂರಿಗೆ ಹೋಗ್ಬೇಕಂದ್ರೆ ನೀವು ನೋಡ್ತಾ ಇರ್ಬೋದು, ಇವಾಗ ಬೆಳಕು ಹರಿತಾ ಇದೆ. ಇವತ್ತಿನ ಜರ್ನಿ ಹೆಂಗಿರುತ್ತೆ ನೋಡೋಣ. ಚೇತುಲಿಕ್ಕೆ ಬೇಗ ಎದ್ದೇಳ್ರಮ್ಮ, ನಾನು ಊರಿಗೆ ಹೋಗಬೇಕು, ನಿಮ್ಮ ಸ್ಕೂಲಿಗೆ ರೆಡಿ ಮಾಡಿ. ಇವತ್ತೇ ನಾನು ರಿಟರ್ನ್ ಆಗಬೇಕು, ತುಂಬ ದೂರ ಹೋಗ್ಬೇಕು ನಾನು. ನೋಡು ಮತ್ತೆ ಎದ್ದೇಳ್ರಂದರೆ ಇನ್ನೂ ಹಂಗೆ ಒದ್ದಾಡ್ತವ್ರೆ. ಸ್ಕೂಲ್ಗೆ ಹೋಗಲ್ವಾ ಇವತ್ತು? ಎಕ್ಸಾಮ್ ಬೇರೆ ಇದೆ. ಬಾಯ್, ಬೇಗ ಹೋಗಿ ಬೇಗ ಬರ್ತೀನಾ? ಸಾಯಂಕಾಲನೇ ಬರ್ತೀನಿ. ಬಾಯ್. ಹಾ, ಬಸ್ ಕಾಯೋದು ಬೇಡ, ಬಸ್ ಹುಡುಕೋದು ಬೇಡ, ಏನು ಬೇಡ. 1.5 ಕಿಲೋಮೀಟರ್ ನಡೆದಿದ್ದೀನಿ ಇಲ್ಲಿಂದ. ಹೊಸಪೇಟೆ ಗಾಡಿ ಸಿಗೋದ್ ಯಾವಾಗ, ನಾನು ಹೋಗೋದ್ ಯಾವಾಗ, ನಮ್ಮ ಅಕ್ಕನ್ ಭೇಟಿಯಾಗಿ ರಿಟರ್ನ್ ಬರೋದ್ ಯಾವಾಗ ಗೊತ್ತೇ ಇಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
Oh my God. ಅಂತೂ ಇಂತೂ ಫಸ್ಟ್ ಆಫ್ ಆಲ್ ಆಟೋದ ಅಣ್ಣಂಗೆ thanks ಹೇಳ್ಬೇಕು, ಯಾಕಂದ್ರೆ ಸ್ಪೀಡಾಗೆ ಕರ್ಕೊಂಬಂದ ಅವಣ್ಣ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ರೆ SUBSCRIBE ಮಾಡೋದು ಮಾತ್ರ ಖಂಡಿತ ಮರಿಬೇಡಿ. ಯಾಕಂದ್ರೆ ಒಳ್ಳೊಳ್ಳೆ ಲೊಕೇಶನ್ಗೆ ಹೋಗಿ ವಿಡಿಯೋ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋದು. ನನಗೆ ಒಂದೇ ಟೆನ್ಷನ್ ಇರೋದು, ಮನೆಗೆ ಹೋದ ತಕ್ಷಣ ಅಕ್ಕ ಎಲ್ಲಿ ಬೈತಾರೆ ಅಂತ. ಯಾಕಂದ್ರೆ ಇಷ್ಟೊತ್ತಿಗೆ ನಾನು ಆಲ್ರೆಡಿ ಚಿತ್ರದುರ್ಗದಲ್ಲಿ ಇರ್ಬೇಕಾಗಿತ್ತು. 9, 9:30ಗೆ ಚಿತ್ರದುರ್ಗ ರೀಚ್ ಆಗ್ತೀನಿ ಅಂತ ಹೇಳಿದ್ದೆ. ಅಕ್ಕನಿಗೆ ಗೊತ್ತಿಲ್ಲ, ಕಾರಲ್ಲಿ ಬರ್ತೀನಿ ಅನ್ಕೊಂಡವ್ರೆ. ನಾನು ಫ್ರೀ ಬಸ್ಸಲ್ಲಿ ಬರ್ತಾ ಇದೀನಿ, ಫ್ರೀ ಟಿಕೆಟ್ ಸಾರಿ. ಅದೇನೋ ಹೆಬ್ಬಟ್ಟು ಹಾಕ್ಬೇಕಂತೆ ನೋಡಿ. ಎಷ್ಟೇ ಓದಿದ್ರುನು, ಎಷ್ಟೇ ಒಂದು ಡಿಗ್ರಿ ತಗೊಂಡಿದ್ರುನು ರೇಷನ್ ಕಾರ್ಡ್ ಹೆಬ್ಬಟ್ ಮಾತ್ರ ಮಿಸ್ ಮಾಡದೆ ಹಾಕ್ಬೇಕು. ನಾವೇನ್ ಓದಿದ್ರೆ ಏನ್ ಪ್ರಯೋಜನ, ಹೆಬ್ಬಟ್ಟಂತೂ ಒಂದ್ ಟೈಮ್ ಆದ್ರೂ ಹಾಕ್ಬೇಕು. ಇದು ವಿಷಯ. ಅಂದ್ರೆ ನಾವೇನೇ ಡಿಗ್ರಿ ಮಾಡಿದ್ರು ವೇಸ್ಟ್, ಹೆಬ್ಬಟ್ಟು ಹಾಕ್ಬೇಕು ರೇಷನ್ ಕಾರ್ಡಿಗೆ.
ಇದು ಸಿಟಿ ಅಮ್ಮ, ಎಲ್ಲ ರೇಟೇ ಇರುತ್ತೆ. ಏ ಕೊಡೆ ನನ್ಗೊಂದು, ಇರ್ಲಿ ಕೊಡೆ ನನ್ಗೊಂದು. ಏ ಒಂದೇ ಒಂದ್ ಕೊಡು, ಏನಾಗಲ್ಲ.
ಇಲ್ಲಿ ಕೊಡ್ತಾರ ಬಾ.
ಪ್ಲೀಸ್ ಒಂದೇ ಒಂದ್ ಕೊಡು.
ಇಲ್ಲಿ
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಸುಮ್ನೆ ತಮಾಷೆ ಕೇಳ್ದೆ, ಕೊಡು.
ಇಲ್ಲಿ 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 ತಗೊಳ್ರಿ. ಇಲ್ಲಿ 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 ಇಲ್ಲಿ.
ಕೊಡಲ್ವಾ? ಏ ಅಮ್ಮ, ಬೇಡ ಬೇಡ, ನೀವಿಬ್ರಳ ಅಕ್ಕ ತಂಗಿ ಅಲ್ವಾ?
ಅಕ್ಕ ತಂಗಿರೇ, ನೀವು ಇದ್ದೀರಲ್ಲ ಹಂಗೆ.
ಇವ್ರು ಹಾ ನಾ ಹೌದಾ?
ನಾನು ಹಿರಿಯವಳು ಎಲ್ಲಾರ್ಕಿಂತಾನೆ.
ಓಕೆ ಓಕೆ.
10 ಜನ ನಮ್ಮ ತಾಯಿಗೂ ನಮ್ಮ ಮಕ್ಕಳು ನಾವು.
ಹ್ಮ್ ಹ್ಮ್.
6 ಹೆಣ್ಣು 4 ಗಂಡು.
ಮನೇಲಿ ನೋಡ್ತೀರಾ ಏನು?
ಇಲ್ಲ, ಇದನ್ನ ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ ನಾನು.
ಹೌದಾ?
ಹಾ, ಬೆಳಿಗ್ಗೆಯಿಂದ ನಾನು ಏನ್ ಮಾಡ್ದೆ ಅಂತ ಅದು ವಿಡಿಯೋ ಮಾಡ್ತಾ ಇರೋದು.
ಏನ್ ಏನ್ ಮಾಡ್ತಾ ಇರ್ತೀರ?
ಎಷ್ಟ್ ಗಂಟೆಗೆ ಎದ್ದೆ, ಮಕ್ಕಳನ್ನೆಲ್ಲ ರೆಡಿ ಮಾಡ್ಬಿಟ್ಟು ಊರ್ಗ್ ಹೋಗಿ ವಾಪಸ್ ಬರೋವರೆಗೂ ವಿಡಿಯೋ.
ಕಣ್ಣು ಸ್ವಲ್ಪ ಬರೇ ತಚ್ಚಿದೆ, ಅದಕ್ಕೆ ಈ ಕನ್ನಡಕ ಕೊಟ್ಟಿದ್ರ, ಅದನ್ನ ಹಾಕೊಂಡಿದ್ದು.
ಚೆನ್ನಾಗ್ ಕಾಣಿಸ್ತಾ ಇದೀರಲ್ಲ ಅಲ್ವಾ?
ವಯಸ್ಸಾಯ್ತು.
ನಾನು
ಆಗಿರ್ತವೆ, ಬಟ್ ಅವೆಲ್ಲ ನಾವು ಅಟ್ರಾಕ್ಷನ್ ಮಾಡಕ್ ಆಗಲ್ಲ.
ಹಾ ನೋಡಪ್ಪ, ತಾತಂದು ಒಳ್ಳೊಳ್ಳೆ ಇಂಗ್ಲಿಷ್ ಮಾತುಗಳು ಕೇಳ್ತಾನೆ.
ಈಗ
ಹ್ಞೂ ಹೇಳಿ.
ಈಗ ನಾವು ಕನ್ನಡಕ್ಕೂ ಇಂಗ್ಲಿಷ್ಗೂ ತರ್ಜುಮೆ ಮಾಡ್ಬೇಕು ಅಂದ್ರೆ ಕೆಲವು ವರ್ಡ್ಗಳು ಅರ್ಥವಾಗಲ್ಲ.
ಹಾ
ಫುಲ್ಲು ಫುಲ್ಲು ಇದಾದ ನಾವು ಓಪನ್ ಆಗಿ ಹೇಳ್ಬೋದು.
ಹ್ಮ್
ಚಿತ್ರೀಕರಣ ಮಾಡ್ಬೇಕು ಅಂದ್ರೆ ಸ್ವಲ್ಪ ವ್ಯತ್ಯಾಸ ಇರ್ತೈತಿ.
ಹೌದು ಹೌದು.
ಒಂದ್ ಪಾಯಿಂಟ್ ಹೆಚ್ಚು ಕಮ್ಮಿ ಆದ್ರೂ
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಜನನ ಹಿಡಿದಾಕ್ತಾರಲ್ಲೇನೆ.
ಏನ್ ಹಿಡ್ದಾಕಲ್ಲ, ಒಳ್ಳೆ ಮೆಸೇಜ್ ಇದ್ರೆ ಏನು ಆಗಲ್ಲ.
ಏನಿಲ್ಲ.
ಹಾ.
ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡ ಕಾಡಮರು ಆಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿದಾಳ ನಡೆಸಿದೀ ಬಾಳ. ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ.
ಜಗಳ.
ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಾಕ ಡವರು ಆಗ್ಯಾವ. ಓಂ ನಮಃ ಶಿವಾಯ, ಓಂ ನಮಃ.
ಫ್ರೆಂಡ್ಸ್, ವಿಷಯ ಏನ್ ಗೊತ್ತಾ, ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಹಿಂದಗಡೆ ಸೀಟಲ್ಲಿ ಕುತ್ಕೊಂಡಿರೋರು ನನ್ನ ಇನ್ಸ್ಟಾಗ್ರಾಮ್ ID open ಮಾಡಿ ವಿಡಿಯೋ ನೋಡ್ತಾ ಇದ್ದಾರೆ. ತೋರಿಸ್ಬೇಕು ಅಂತ.
ಬಂದು ಇನ್ನೂ ಊಟ ಮಾಡಿಲ್ಲ. ಯಾಕೋ ನಮ್ಮಕ್ಕ ಸುಮ್ಮನೆ ಇದ್ದಾರೆ, ಯಾಕೋ ಮಂಗಳಾರತಿ ಮಾಡ್ಬೇಕಾಯ್ತು, ಯಾಕೆ ಲೇಟು ಹಂಗೆ ಹಿಂಗೆ ಅಂತ ಸೈಲೆಂಟಾಗಿ ಬಂದ್ಬಿಟ್ಟಿದ್ದೀನಿ. ನೋಡೋಣ, ಹೊಲಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮಾಮ ಕರ್ಕೊಂಡೋದ್ರೆ, ಕರ್ಕೊಂಡೋಗಿಲ್ಲ ಅಂದರೆ ಸೊ ಇಷ್ಟೇ. ಇದು ನಮ್ಮ ಹಿತ್ಲು ಹೂವಿನ ಗಿಡ. ನಮ್ಮಕ್ಕ ಚೆನ್ನಾಗಿ ಹೂವಿನ ಗಿಡ ಎಲ್ಲ ಚೆನ್ನಾಗಿ ಬೆಳೆಸಿದೆ. ಪ್ರತಿದಿನ ದೇವ್ರಿಗೆ ಹೂವು ಅಲ್ಲಿ ಇಲ್ಲಿ ಏನು ತೊಗೊಂಬಂದು ದುಡ್ಡು ಕೊಟ್ಟು ತೊಗೊಂಬರೋದು ಅಂದ್ಬಿಟ್ಟು ನಮ್ಮಕ್ಕ ಗಿಡನೇ ಹಾಕ್ಬಿಟ್ಟವ್ರೆ ಫ್ರೆಂಡ್ಸ್. ಗಿಡದಲ್ಲಿ ಹೂವು ಕೀಳೋದು, ಕಟ್ಟೋದು, ನಮ್ಮ ಮಾಮಂಗೆ ಕೊಡೋದು, ನಮ್ಮ ಮಾಮ ಪೂಜೆ ಮಾಡೋದು. ಆ್ಯಕ್ಚುಲಿ ನಾವು ಲಿಂಗಾಯತರು ಡೈಲಿ ಪೂಜೆ ಮಾಡ್ತಾನೇ ಇರ್ತೀವಿ. ಹೂವು ಇಡಬೇಕು, ಪೂಜೆ ಮಾಡಬೇಕು, ಅದೊಂದು ಪದ್ಧತಿ. ಹೆಂಗೊಂದು ಪಾಕೆಟ್ ಹಚ್ಚೋದು? ನೀವೇ ತಾನೇ ಹಚ್ತಾ ಇರೋದು? ಪಾಕೆಟ್ ಲೆಕ್ಕನಾ ಏನು ಇದ್ರ ಲೆಕ್ಕನ? ಪಾಕೆಟ್ ಲೆಕ್ಕನಾ? ಹಾಂ, ನಮ್ಮದೇ ಇದು. ಹಾಂ, ವಿಷಯ ಏನು ಗೊತ್ತಾ, ಅವರು ಯಾರೋ ಏನೋ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನೊಂದು ಪಾಕೆಟ್ ಏನು ರೇಟಿಗೆ ಹಚ್ತಾ ಇದ್ದೀರಾ ಅಂತಂದರೆ ಆ ಅಕ್ಕ ಏನು ಹೇಳ್ತಾನೆ ಇಲ್ಲ. ಯಾರೋ ಅಂದ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಹೊಲ್ದ ಕೆಲಸ, ನಮ್ಮ ಈರುಳ್ಳಿ ಹಚ್ತಾ ಇರೋದು. ಫಸ್ಟ್ ಆಫ್ ಆಲ್ ಅವ್ರು ನನ್ನನ್ನು ನೋಡೇ ಇಲ್ಲ. ಯಾಕೆಂದರೆ ನಾನು ಬಂದರೆ ಅಲ್ವಾ ಅವ್ರು ನೋಡೋದು. ಹೋಗ್ರಕ್ಕ ಊಟ ಮಾಡ್ರಿ. ಈರುಳ್ಳಿ ಹಚ್ಚಕ್ಕೆ ಬಂದಿದ್ದಾರೆ. ಸ್ವಲ್ಪ ಜನ ಊಟಕ್ಕೆ ಹೋಗಿದ್ದಾರೆ, ಸ್ವಲ್ಪ ಜನ ಹಚ್ತಾ ಇದ್ದಾರೆ. ಕಣ್ ಕುಗ್ತಾ ಇದೆ. ನಾನೇನೋ ದೊಡ್ಡದಾಗಿ ಈರುಳ್ಳಿ ಹಚ್ಚಕ್ಕೆ ಬಂದು ಕುತ್ಕೊಂಡು ನನಗೆ ಕುತ್ಕೊಂಡಿದ್ದೀನಿ. ಬಟ್ ಈ ಸರ್ತಿ ತುಂಬ ಸೈಜ್ ಚಿಕ್ಕದು. ಹಿಂದಿನ ವರ್ಷ ಇಷ್ಟಿಷ್ಟು ದೊಡ್ಡ ಈರುಳ್ಳಿ ನೋಡಿ, ಈರುಳ್ಳಿ ಬಂದಿದೆ, ರೇಟ್ ನೋಡಿದರೆ ಇಲ್ಲ. ರೈತರು ತುಂಬ ಕಷ್ಟಪಡ್ತಾರೆ. ಇನ್ನೇನು ಫೈನಲ್ಲು ಫಲ ಬಂದಾಗ ಆ ಫಲದ ರೇಟ್ ಬಿದ್ದೋಯ್ತು ಅಂದರೆ ರೈತರು ಜೀವನ ತುಂಬ ಕಷ್ಟ ಫ್ರೆಂಡ್ಸ್. ಏನು ಗೊತ್ತಾ, ಇವಾಗ ನಮ್ಮ ಮಾಮ ಏನು ಹೇಳಿದ್ರು ಅಂದರೆ, ನಾನು ಹಾಕಿರೋ ಬಂಡವಾಳ ಬರೋದು ಕಷ್ಟ ಇದೆ ಅಂತ. ಸುಮಾರು ಒಂದು 400-450 ಪಾಕೆಟ್ ಆಗ್ಬೋದು ಈರುಳ್ಳಿ. ಮಾಮ ಇವಾಗ ಓಕೆನಾ ಅಂತಂದರೆ ನಮ್ಮ ಮಾಮ ಹೇಳೋದೊಂದೇ ಮಾತು, ಹಾಕಿರೋ ಬಂಡವಾಳ ಬಂದರೆ ಸಾಕಮ್ಮ ಅಂತ ಹೇಳುತ್ತೆ. ತುಂಬ ಕಷ್ಟಪಡ್ತಾರೆ, ಅದಕ್ಕೆ ತಕ್ಕಂಗೆ ರೇಟ್ ಸಿಕ್ಕರೆ ತುಂಬ ಒಳ್ಳೆಯದು. ಯಾವುದೇ ಒಬ್ಬ ರೈತನಿಗಾಗಲಿ ಕಷ್ಟಪಡೋದಕ್ಕೆ ಒಳ್ಳೆ ಬೆಲೆ ಸಿಕ್ಕರೆ ಅವ್ನು ಸುಧಾರಿಸ್ತಾರೆ. ಬಟ್ಟು ಕಷ್ಟಪಡ್ತಾರೆ, ರೇಟ್ ಸಿಕ್ಕಿಲ್ಲ ಅಂದರೆ ಕಷ್ಟ ಆಗುತ್ತೆ ಜೀವನ. ಎಲ್ಲೋ ಬಡ್ಡಿ ತೊಗೊಂಬಂದು ಯಾವುದಕ್ಕೋ ಯಾವುದೋ ಮ್ಯಾನೇಜ್ಮೆಂಟ್ ಮಾಡಿ ಈರುಳ್ಳಿ ಏನೋ ಒಂದು ಬೆಳೆ ಹಾಕಿರ್ತಾರೆ, ಆ ಬೆಳೆ ರೇಟು ಕಡಿಮೆ ಆಯಿತು ಅಂದರೆ ತುಂಬ ಕಷ್ಟ ಜೀವನ. ಏನಂತೀರಾ? ರೈತರ ಬಗ್ಗೆ ಒಂದೇ ಮಾತು ಹೇಳಬೇಕು ಅಂದರೆ, ಕಷ್ಟಪಡ್ತಾರೆ, ಸುಖ ಇನ್ಯಾರೋ ಪಡ್ತಾರೆ. ಯಾಕೆ ಈ ಮಾತು ಅಂದರೆ, ಕಷ್ಟಪಟ್ಟು ಬೆಳೆದಿರ್ತಾನೆ, ಆ ಬೆಳೆದಿರೋ ರೈತನಿಗೆ ಒಳ್ಳೆ ಬೆಲೆ ಸಿಗಲ್ಲ, ಏನು ಕಷ್ಟನೇ ಪಟ್ಟಿರಲ್ಲ. ಇದನ್ನ ಮಾರ್ಕೆಟಿಂಗ್ ಮಾಡಿಬಿಟ್ಟು ಲಾಭ ತಗೊಳೋರು ಇನ್ಯಾರೋ ಇರ್ತಾರೆ. ಇದು ಏನು ಮಾಡೋದು, ಅವ್ರವ್ರದ್ದು ತಿನ್ನೋ ಅಂಥದ್ದು ಇತ್ತು ಅಂದರೆ ಸರಿ ಫ್ರೆಂಡ್ಸ್.
ಫಸ್ಟ್ ಟೈಮ್ ನಮ್ಮ ಹೊಲಕ್ ನಾನ್ ಬಂದಿರೋದು ಫ್ರೆಂಡ್ಸ್. ಇವರೆಲ್ಲ ಪಾಪ, ಇವ್ರು ಯಾರು ನಾನು ಯಾರಂತಾನೆ ಗೊತ್ತಿಲ್ಲ ಇವ್ರಿಗೆ.
ಅಮ್ಮ ಯಾರ ಏನಂತ ಇದ್ವಿ ನಾವು ಈ ಹೊಲ್ದ
ಅದಕ್ಕೆ ಅವ್ರನ್ನ ಆ ಸಿಸ್ಟರ್ ಕೇಳ್ತಾ ಇದೀನಿ, ಹೆಂಗೆ ಪಾಕೆಟ್ ಹಚ್ತಾ ಇದೀರ ಅಂದ್ರೆ ಅವರು ಹೇಳಕ್ಕೆ ಒಂಥರ ಮಾಡ್ಕೊಂಡ್ರು.
ಯಾರೇನಂತ ನಾವು.
ಫ್ರೆಂಡ್ಸ್, ಹಿಂದಿನ ವರ್ಷ ಇದಕ್ಕಿಂತ ದೊಡ್ಡ ದೊಡ್ಡದಾಗೆ ಅಲ್ವಾ? ಹಿಂದಿನ ವರ್ಷ ದೊಡ್ಡದಿತ್ತಲ್ವಾ, ಈ ಸತಿ ತುಂಬಾ ಚಿಕ್ಕದು.
ಏ ಬಾಳ ಚೆನ್ನಾಗಿತ್ತಮ್ಮ ಇವಾಗ ಯಾಕ ಬೇಡ ಮನುಷ್ಯರ್ನ.
ಏ ಲಾಕ್ ಮಾಡ್ತಾ ಇದ್ದೀನಿ ನಾನು, ಅದಕ್ಕೋಸ್ಕರನೇ ಈ ಸರ್ತಿ ಹೊಲಕ್ ಬರ್ಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದು. ಇದೆಲ್ಲ ನಮ್ದೇ ಹೊಲ. ಈರುಳ್ಳಿ ಎಲ್ಲ ಹಚ್ತಾ ಇರೋದೆಲ್ಲ. ಪಾಕೆಟ್ ಎಷ್ಟಾಗಿದೆ ಅಂತ ಕೌಂಟಿಂಗ್ ಗೊತ್ತಿಲ್ಲ, ಎಷ್ಟಾಗ್ಬೋದು ಈಗ?
ಹಳ್ಳಿ ವಾತಾವರಣ, ಹಳ್ಳಿ ಊಟ, ಇದ್ರ ಮುಂದೆ ಏನೂ ಇಲ್ಲ. ನಾನು ತಿಂಗಳಿಗೆ ಲಕ್ಷ ರೂಪಾಯಿ ದುಡಿಬೋದು, ಇದ್ರ ಮುಂದೆ ಏನೂ ಇಲ್ಲ ಫ್ರೆಂಡ್ಸ್. ನಾನು ಬರೋದು ಕಡಿಮೆ ಊರಿಗೆ, ನಾನು ಬರೋದು ಊರಿಗೆ ಕಡಿಮೆ ಆಗಿರ್ಬೋದು. ನಾನು ಒಂದೊಂದು ಲಕ್ಷ ರೂಪಾಯಿ ದುಡಿಬೋದು, ಬಟ್ಟು ಇಲ್ಲಿ ಬಂದು ನೆಮ್ಮದಿ ಅಂತ ಜೀವನ ಇನ್ಯಾವುದೂ ಇಲ್ಲ. ಒಬ್ಬ ಮನುಷ್ಯ ಎಷ್ಟು ದುಡಿತಾನೆ ಅನ್ನೋದಕ್ಕಿಂತ ಅವನು ಎಷ್ಟು ನೆಮ್ಮದಿಯಾಗಿದ್ದಾನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನನ್ನ ಪ್ರಕಾರ. ಇವಾಗ ನಾನಲ್ಲಿ ಎಷ್ಟೇ ದುಡಿಲಿ, ಅಲ್ಲಿ ಲಕ್ಷ ಲಕ್ಷ ದುಡ್ಡು ನೋಡಲಿ, ಅಲ್ಲಿ ಇರೋದಕ್ಕಿಂತ ಇಲ್ಲಿ 10 ರೂಪಾಯಿ ನೋಡಿದ್ರು ನೆಮ್ಮದಿ ಜೀವನ.
ಬಸ್ಸು ಬೇಡ, ಬಸ್ ಪ್ರವಾಸನೂ ಬೇಡ. ಬೆಳಗ್ಗೆಯಿಂದನೂ ಟ್ರಾವೆಲ್ ಮಾಡಿಸಿ ತುಂಬಾ ಸುಸ್ತಾಗ್ಬಿಟ್ಟೈತೆ. ಫಸ್ಟ್ ಮನೆಗೆ ಹೋದ ತಕ್ಷಣ ಮಲಗ್ಬೇಕು.
ತುಂಬ ಚೆನ್ನಾಗಿ ಮಾಡ್ತಿದ್ದೀರ ನೀವು ವ್ಲಾಗ್ಸು. ಆಮೇಲೆ ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಬುಕ್ಕಲ್ಲೂ ಕೂಡ Because this is the longest vlog ಅಂತ.
ಓ, ಇದೆಲ್ಲ ಓವರ್ ಆಗ್ಲಿಲ್ವಾ?
ಮಮ್ಮಿ, ಬರ್ಬೋದು ಬೇಕಂದ್ರೆ. ನೀವು ಇನ್ನ 2 ಗಂಟೆ ಮಾಡಿದ್ರೆ ಲಾಂಗೆಸ್ಟ್ ಬರುತ್ತೆ ಅನ್ಸುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು, ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಹೌದಾ, ಓಕೆ. ಇದನ್ನೇ ನೀನು ಹಿಂದಿಲಿ ಹೇಳಕ್ಕಾಗುತ್ತಾ?
ಮಮ್ಮಿ, ಆದ್ರೆ ನಾನು ಬೇರೆ ಇದೆಲ್ಲ ಹೇಳ್ಬೋದಾ ಹಿಂದಿಯಲ್ಲಿ?
ಓಕೆ.
तो ओके गाइस, अब vlog एंड होने के लिए आ रहा है और तो और बहुत अच्छा। और तो और अब हाँ, एक और बात, आपको आपका गांव या फिर आपका दादी या फिर आपकी परदादी का गांव का याद आ रहा है तो आपका आप चाहिए तो कमेंट्स में लिख भी सकते हो, हमें ऐसा एक्सपीरियंस आया आपके साथ, बहुत अच्छा एक्सपीरियंस आया। और तो और आपको आपके गांव में बारे में ये कहना है तो रेड हैट्स पर रेड या फिर ब्लू या फिर ग्रीन या फिर येलो भी स्पैम कर सकते हो। और तो और बहुत अच्छा व्यूज़ में तुम सभी लोग लेकर जा रहे हो। और तो और please don't forget to like, share and subscribe the channel.